ಈಗ ಮಲಬದ್ಧತೆ, ಅಜೀರ್ಣ ಇತ್ಯಾದಿ ಜೀರ್ಣ ಸಮಸ್ಯೆಗಳು ಬಹುತೇಕ ಕ್ಯಾನ್ಸರ್ ರೋಗಿಗಳಲ್ಲಿ ಕಂಡುಬರುತ್ತಿವೆ. ಕಿಮೋಥೆರಪಿ ಸೈಡ್ ಎಫೆಕ್ಟ್ನಿಂದ ಗಟ್ ಹೆಲ್ತ್ ಸಂಪೂರ್ಣವಾಗಿ ವ್ಯತ್ಯಯಗೊಳ್ಳುತ್ತದೆ. ಬಹಳ ಮಂದಿ ಇದಕ್ಕೆ ತಕ್ಷಣ ಯಾವುದೋ ಔಷಧಿ ತೆಗೆದುಕೊಳ್ಳುತ್ತಾರೆ. ಆದರೆ ನಿಜವಾಗಿ ಬೇಕಾಗಿರುವುದು ಔಷಧಿಯಲ್ಲ, ಸರಿಯಾದ ಆಹಾರ. ಕರಿ ಎಳ್ಳು, ಅಲಸಂದೆ ಬೀಜಗಳು, ಫ್ಲಾಕ್ಸೀಡ್ಸ್, ಚಿಯಾ ಬೀಜಗಳು ಇಂತಹ ಸರಳವಾದ ಬೀಜಗಳು ನಿಮ್ಮ ಅಂತರಗಳನ್ನು ಸ್ವಚ್ಛಗೊಳಿಸಿ ಜೀರ್ಣಾಂಗವನ್ನು ಮತ್ತೆ ಬಲಪಡಿಸುತ್ತವೆ. ಇವುಗಳನ್ನು ಪ್ರತಿದಿನ ತಿನ್ನುವುದರಿಂದ ಅಂತರ ಚಲನಶೀಲತೆ, ಬೌವೆಲ್ ಮೂವ್ಮೆಂಟ್ ಉತ್ತಮಗೊಳ್ಳುತ್ತದೆ. ಅನಿಲ, ಆಸಿಡಿಟಿ, ಮಲಬದ್ಧತೆ ಸಮಸ್ಯೆಗಳು ಕಡಿಮೆಯಾಗುತ್ತವೆ. ಒಮ್ಮೆ ದೇಹದೊಳಗೆ ನಿಂತಿರುವ ವಿಷತತ್ವ ಹೊರಹೋಗಿದರೆ ಮಾತ್ರ ನಿಜವಾದ ಹೀಲಿಂಗ್ ಪ್ರಾರಂಭವಾಗುತ್ತದೆ. ಕ್ಯಾನ್ಸರ್ ಚಿಕಿತ್ಸೆ ಎಂದರೆ ಕೇವಲ ಟ್ಯೂಮರ್ ಕಡಿಮೆ ಮಾಡುವುದಲ್ಲ, ನಮ್ಮೊಳಗಿನ ಶಕ್ತಿಯನ್ನು ಮರುಜಾಗೃತಗೊಳಿಸುವುದೇ. ಅದಕ್ಕಾಗಿ ನಮ್ಮ ಆಸ್ಪತ್ರೆಯಲ್ಲಿ ಕಿಮೋ ಕೊಡುವುದಿಲ್ಲ. ಯಾವುದೇ ಅಪಾಯವಿಲ್ಲದೆ, ಸೈಡ್ ಎಫೆಕ್ಟ್ಗಳಿಲ್ಲದೆ ಸಂಪೂರ್ಣವಾಗಿ ಆಯುರ್ವೇದದ ಮೂಲಕ ಚಿಕಿತ್ಸೆ ನೀಡುತ್ತೇವೆ. ನಿಮ್ಮ ಗಟ್ ಹೆಲ್ತ್ ಪಕ್ಕಾ ಇರಿಸುವುದರಿಂದ ನೀವು ಕ್ಯಾನ್ಸರ್ನಿಂದ ಚೇತರಿಕೆಯಲ್ಲಿ ದೊಡ್ಡ ಹೆಜ್ಜೆ ಇಡಬಹುದು. ಇದು ಔಷಧಿಯಿಂದ ಅಲ್ಲ, ನಿಮ್ಮ ಡೈಟ್ನಿಂದ ಪ್ರಾರಂಭವಾಗುತ್ತದೆ. ಇಂತಹ ಇನ್ನಷ್ಟು ಆರೋಗ್ಯ ಸೂತ್ರಗಳನ್ನು ತಿಳಿದುಕೊಳ್ಳಲು ನಮ್ಮ Nageswara Ayurvedic ಪುಟವನ್ನು ಫಾಲೋ ಮಾಡಿ.